ಅದು ಸಿಗ್ತದ. ಅದಕ್ಕೆ ಹೂ ಕೊಡಕತ್ತೀವಿ ಪ್ರೀತಿಯಿಂದ, ವಿಶ್ವಾಸದಿಂದ. ಏನು ಬಂದ್ ಮಾಡಮು, ಇದಕ್ಕೆ ಸಹಕಾರ ಕೊಡಿ. ಅವೇ ಬಂದ್
ಎಷ್ಟು?
ಕೆಳಗೆ ಬಾ, ಇಲ್ಲಿ ಬೈ, ಬಂದರೆ ಬಾರೋ ಬೈ, ಇಲ್ಲಿ ಕಡೆ ಬಾರೋ.
ಬಸ್ ನಡಿ ಕುಡ್ದು ಬರ್ರಿ. ಓಕೆ ಮಾಡ್ಸು.
ಪ್ರೀತಿ ವಿಶ್ವಾಸದಿಂದ ಬಂದ್ ಮಾಡಮು.
ನೋಡ್ರಿ, ಫೋಟೋ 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 ಸರಿ ಮಾರ.
ಏನು ದೇಶ ಉಳಿಸ್ಬೇಕಾಗ್ಯದ, ಸಂವಿಧಾನ ಉಳಿಬೇಕಾಗ್ಯದ. ಏನು
ನೋಡ್ರಿ ನೀವೇ.
ಇವತ್ತ ಜಾತಿ ತಾರತಮ್ಯ ಅಳದು, ಧರ್ಮ ತಾರತಮ್ಯ ಅಳದು ನಾವೆಲ್ಲ ಒಗ್ಗಟ್ಟಾಗಿ ದೇಶ ಕಟ್ಟಬೇಕಾಗ್ಯದ. ಪ್ರೀತಿ ವಿಶ್ವಾಸದಿಂದ ಕಟ್ಟ. ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಸಂವಿಧಾನ ಉಳಿವಾಗಿ ನಾವು ಒಗ್ಗೂಡೋಣ. ದೇಶ ಉಳಿಬೇಕಾಗ್ಯದ, ಸಂವಿಧಾನ ಉಳಿಬೇಕಾಗ್ಯದ. ಏನು ಬಂದ್ ಮಾಡು, ಪಟ್ಟನೆ ಬಂದ್ ಮಾಡು ಬೈ.
ಯಾಕಂದ್ರ ತುಟ್ಟಿ ಸಾಮಾನು ಇರ್ತಾವ ಅಣ್ಣ ನಿಮ್ಮ ಯಾರು
ಎಲ್ಲ ಸಪೋರ್ಟ್ ಮಾಡ್ಬೇಕು. ಏನು ಇವತ್ತು ಇಡೀ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಕತ್ತಾರ. ಬಂದ್ ಮಾಡು ಬೈ ಪಟ್ಟನೆ. ಪ್ರಜಾಪ್ರಭುತ್ವ ಉಳಿಬೇಕಪ್ಪ ಅಂತಂದ್ರ ನಾವು ನೀವು ಸೇರಿ ಉಳಿಸ್ಬೇಕು. ಕರ್ತವ್ಯ ಅದು ನಮ್ಮ ಕರ್ತವ್ಯ ಹೌದಲ್ಲ, ನಮ್ಮ ಜವಾಬ್ದಾರಿ ಹೌದಲ್ಲ. ಹಿಂಗ್ ಮಾಡ್ರಿ ಹಂಗಪ್ಪ ಬೈ, ಸಹಕಾರ ಮಾಡದ.
ಅಣ್ಣ, ನಿಮ್ಮ ಮುತ್ತಲಿಂದ ಯಾರೇ ಕಲ್ಲು ಹೊಡೆದ್ರ ಎಲ್ಲ ತುಟ್ಟಿ ಸಾಮಾನು ಇರ್ತಾವ ಅಣ್ಣ.
ಈಗ ನಿಮಗ ಪ್ರೀತಿಯಿಂದ, ಪ್ರೀತಿ ವಿಶ್ವಾಸದಿಂದ ನಾವು ನೀವು ಎಲ್ಲ ಸೇರಿ ಪ್ರಜಾಪ್ರಭುತ್ವ ಉಳಿಸಮ್. ಏನು ಆಯ್ತು?
ಬೈ ಬಂದ್
ನಾವೇನಪ್ಪ I love Mohammed ಅಂತೇಳಿ ಅಭಿಯಾನ ಚಾಲೂ ಮಾಡತ್ತೀವಿ, ನೀವು
ಹಾ, ಬಂದ್ ಮಾಡು ಅಣ್ಣ ಮೊದ್ಲೇ.
ಬಂದ್ ಮಾಡೋಣ, ಬಂದ್ ಮಾಡೋಣ.
ಏನು
हमारा फुल सपोर्ट है हमारा।
ಮಾಡ್ರಿ? ಸಪೋರ್ಟ್ ಕ್ಯಾ ದುಕಾನ್ ಚಾಲೂ ಕರ್ಕಿ
ಸಪೋರ್ಟ್ ಇದ್ರೆ ಬಂದ್ ಮಾಡ್ಬೇಕು ಹೋಗ್ಬೇ. ಸಪೋರ್ಟ್
ನಾವು 3ಕ್ಕೆ ಚಾಲೂ ಮಾಡ್ತೀವಿ, 6ಕ್ಕೆ ಬಂದಿರ್ತೀವಿ.
ಈಗ ಬಂದ್ ಮಾಡ್ ಬೈ.
ಈಗ ಬಂದ್ ಮಾಡ್ಬೇ ಇಮಿಡಿ ಎಲ್ಲಿ
ಈಗ ಈ ದೇಶದಾಗ ಧರ್ಮ ಜಾತಿ ಎಲ್ಲ ಅಳಿಬೇಕು, ಒಗ್ಗಟ್ಟು ಉಳಿಬೇಕಪ್ಪ ಅಂತೇಳಿ ಎಲ್ಲ ಮಾಡ್ಲಕತ್ತೀವಿ.
ಏ ಹೌದು ಹೌದು, correct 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 sir.
ನಿನಗೆ ಗೊತ್ತದ.
Okay sir, ನಾವು ಸಪೋರ್ಟ್ ಐತ್ರಿ, ನಾವು ಬರ್ತೀವಿ ರೀ.
ಬಂದ್ ಮಾಡು, ಪಟ್ಟನೆ ಬಂದ್ ಮಾಡಿ ಎಲ್ಲ.
ಬಂದ್ ಮಾಡ್ಬೇ, ಬಂದ್.
ಏನ್ರಿ? Okay sir,
ದಯಮಾಡಿ ನೀವೆಲ್ಲ ಸಹಕಾರ
ಏನ್ ಸರ್ ಬಂದ್ ಮಾಡಿ ಸರ್, ಬಂದ್ ಮಾಡಿ. ಏನ್ ಸರ್
भाई बंद करना KSRTC बस बंद करो कर बोलेंगे एक बार ना देना तो बंद करना तो
ಪ್ಲೀಸ್ ಸಪೋರ್ಟ್ ಮಾಡ್ರಿ ಪ್ಲೀಸ್. ಪ್ರೀತಿ ವಿಶ್ವಾಸ ಮಾಡಿ. ಬಂದ್ ಕರೋ ಸಾಬ್, ಕ್ಯಾ ಹುವಾ? ಸಂವಿಧಾನ ಉಳಿಬೇಕಾಗ್ಯದ.
ಅಲ್ಲಣ್ಣ, ನೀವೇ ಸಪೋರ್ಟ್ ಮಾಡ್ಲಿಕ್ಕೆ ಹೆಂಗ ಹೆಂಗ್ ಬಂದ್ ಆಗತ್ತೆ?
I love ನೋಡಿಲ್ಲಿ, I love Mohammed ಅಂತೇಳಿ ಅಭಿಯಾನ ಚಾಲೂ ಮಾಡಿ ಅರ್ಥ ಮಾಡ್ಕೊರಿ. ದೇಶದ ಪ್ರಜಾಪ್ರಭುತ್ವ ಉಳಿಬೇಕಪ್ಪ ಅಂದ್ರೆ ಒಗ್ಗಟ್ಟಾಗಿ ನಾವು.